ಅವರ ವಿರುದ್ಧ ಲೈಂಗಿಕ ಕಿರುಕುಳ ಕೇಸ್, ಚೈತನ್ಯಾನಂದ ಸ್ವಾಮೀಜಿ ಜಾಮೀನು ಅರ್ಜಿ ವಜಾ ಆಗಿದೆ ಅನ್ನುವಂಥ ಲೇಟೆಸ್ಟ್ ಅಪ್ಡೇಟ್ ಇವತ್ತಾಗಿದೆ.
ಚೈತನ್ಯಾನಂದ ಸ್ವಾಮೀಜಿ ವಿರುದ್ಧ ಲೈಂಗಿಕ ಕಿರುಕುಳ ಕೇಸ್ಗೆ ಸಂಬಂಧಪಟ್ಟಂತೆ ನೋಡಿ ಜಾಮೀನು ಅರ್ಜಿ ವಜಾ ಆಗಿರುವಂತದ್ದು. ಚೈತನ್ಯಾನಂದ ಸ್ವಾಮೀಜಿಗೆ ಒಂದು ರೀತಿಯಾದಂತಹ ಶಾಕ್ ಎದುರಾಗಿದೆ. ದೆಹಲಿ ಪಟಿಯಾಲ ಹೌಸ್ ಕೋರ್ಟ್ನಿಂದ ಮಹತ್ವದ ಆದೇಶವನ್ನ ಹೊರಡಿಸಲಾಗಿರುವಂತದ್ದು. ಬಂಧನ ಭೀತಿಯಿಂದ ಹೈಕೋರ್ಟ್ ಮೆಟ್ಟಿಲೇರಿದ್ದ ಶ್ರೀಗಳು ಇದೀಗ ಸ್ವಾಮೀಜಿ ಸಲ್ಲಿಸಿದಂತಹ ಜಾಮೀನು ಅರ್ಜಿ ವಜಾ ಆಗಿದೆ. ಇಂಥವರನ್ನ ಒಂದು ಕಡೆ ನಮ್ಮ ರಾಜ್ಯದಲ್ಲೂ ಕೂಡ ಮುಖ್ಯವಾಗಿ ಏನು ಚಿತ್ರದುರ್ಗದ ಸ್ವಾಮೀಜಿಗಳು ಕೂಡ ಇದೇ ರೀತಿಯಾದಂತಹ ಲೈಂಗಿಕ ದೌರ್ಜನ್ಯದ ಪ್ರಕರಣದಲ್ಲಿ ಸಿಲುಕಾಕೊಂಡು ಯಾವ ರೀತಿಯಾದಂತಹ ಸಂಕಷ್ಟವನ್ನು ಅನುಭವಿಸಿದ್ರು ಅನ್ನೋದು ಗೊತ್ತಿದೆ.
ಎಸ್,
ಸೊ ಸ್ವಾಮೀಜಿಗಳ ಮುಖವಾಡ ಒಂದೊಂದೇ ಬಯಲಾಗ್ತಾ ಇದೆ. ಈಗ ನೋಡಿದ್ರೆ ಚೈತನ್ಯಾನಂದ ಸ್ವಾಮೀಜಿಯವರು ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾರೆ ಅನ್ನೋದು ಎಸ್
ಚಿತ್ರದುರ್ಗದ ಮುರುಘಾ ಶ್ರೀಗಳ ಕೇಸು ಮತ್ತೆ ಈ ಕೇಸು ಏನು ನಮಗೆ ಡಿಫ್ರೆನ್ಸ್ ಕಾಣಿಸ್ತಾ ಇಲ್ಲ.
ಸೇಮ್.
ಅಲ್ಲೂ ವ್ಯವಸ್ಥಿತವಾಗೇ ಹಿಂಗಾಗಿತ್ತು ಅಂತ ಆರೋಪ ಬಂದಿತ್ತು, ಇಲ್ಲೂ ಕೂಡ ಅದೇ ಆರೋಪಗಳನ್ನು ಕೇಳ್ತಾ ಇದ್ದೀವಿ. ಅಲ್ಲಿ ಆರೋಪ ಬಂದ ಮೇಲೆ ಒಂದಷ್ಟು ಹಳೆ ವಿದ್ಯಾರ್ಥಿಗಳು ಕೂಡ ಆರೋಪ ಮಾಡಿದ್ರು, ನಮಗೂ ಹಂಗಾಗಿತ್ತು ನಮಗೂ ಹಂಗಾಗಿತ್ತು ಅಂತ.
ನಮ್ಗ ಹೇಳೋಕ್ ಭಯ ಆಗಿತ್ತು ನಮ್ಗೆ ಅಂತ.
ಈಗ ಯಾವುದೋ ಒಂದು ಘಟನೆ ಆದಾಗ ಆಳಿಗೊಂದು ಕಲ್ಲು ಹೊಡೆಯೋದು ಅಂತ ಒಂದು ಮಾತಿದೆಯಲ್ಲ ಹಳ್ಳಿ ಕಡೆ, ಹಾಗೆ.
ನಿಜ.
ಬನ್ನಿ, ಏನಿದು ಸ್ವಾಮೀಜಿ ಕೇಸ್? 32 ವಿದ್ಯಾರ್ಥಿನಿಯರ ಪೈಕಿ ಎಷ್ಟು?
32.
32 ವಿದ್ಯಾರ್ಥಿನಿಯರ ಪೈಕಿ 16 ವಿದ್ಯಾರ್ಥಿನಿಯರಿಗೆ ಲೈಂಗಿಕ ಕಿರುಕುಳ, ವ್ಯವಸ್ಥಿತವಾಗಿ ವಿದ್ಯಾರ್ಥಿನಿಯರಿಗೆ ಬ್ಲಾಕ್ ಮೇಲ್ ಮಾಡ್ತಿದ್ರಂತೆ ಆರೋಪಗಳಿವೆಲ್ಲ. ವಿದ್ಯಾರ್ಥಿನಿಯರನ್ನ ಪ್ರತ್ಯೇಕವಾಗಿ ತಮ್ಮ ಕೋಣೆಗೆ ಕರೆಸ್ಕೊಳ್ತಾ ಇದ್ರಂತೆ ಶ್ರೀಗಳು. ಹೇಳಿದಂತೆ ಕೇಳಿಲ್ಲ ಅಂದ್ರೆ ಕಡಿಮೆ ಅಂಕ ಕೊಡುವಂತ ಬೆದರಿಕೆ, ಅಶ್ಲೀಲ ವಾಟ್ಸಪ್ ಸಂದೇಶ ಮತ್ತು ಸಮ್ಮತಿ ಇಲ್ಲದ ಲೈಂಗಿಕ ಸಂಪರ್ಕ. ಕೆಲವರಿಗೆ ವಿದೇಶ ಪ್ರವಾಸದ ಭರವಸೆ ನೀಡಿ ಲೈಂಗಿಕ ಸಂಪರ್ಕದ ಆಸೆ ತೋರಿಸ್ತಾ ಇದ್ರಂತೆ. ಅಂದ್ರೆ ಲೈಂಗಿಕ ಸಂಪರ್ಕ ಮಾಡಿ ಅಂತೇಳಿ ವಿದೇಶ ಪ್ರವಾಸದ ಭರವಸೆಯನ್ನು ನೀಡಿ ಆಸೆ ತೋರಿಸ್ತಾ ಇದ್ರಂತೆ.
ಇಂಥವ್ರನ್ನೆಲ್ಲ ಸ್ವಾಮೀಜಿ ಅನ್ಬೇಕು ನೋಡಿ.
ಇನ್ನು ಆರೋಪ,
ಅದೇ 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 ಅಲ್ಲ, ಆಕ್ಚುಲಿ ನಾವು ಚಿತ್ರದುರ್ಗದ ಅಲ್ಲ, ಚಿತ್ರದುರ್ಗದಲ್ಲೂ ಆದಂತಹ ಘಟನೆ ನೋಡಿದ್ರೆ
ಅರ್ಜಿ ವಜಾ ಆಗಿದೆ. ಜಾಮೀನು ಅರ್ಜಿ ವಜಾ ಆಗಿದೆ. ಜಾಮೀನು ಕೇಳಿದ್ರಂತೆ, ಜಾಮೀನ್ ಗೀಮೀನ್ ಕೊಡಕ್ ಬರಲ್ಲ ಸಾರು.
ಜಾಮೀನು
ಯಾಕಂತಂದ್ರೆ ಇವತ್ತು ನಿಮ್ಮಂತ ಒಂದು ವೇಳೆ ನೀವೇನಾದ್ರೂ ತಪ್ಪು ಮಾಡಿದ್ರೆ, ಹೇಳ್ತಾ ಇರೋದು, ನಿಮ್ಮಂಥವ್ರಿಂದಲೇ ಇವತ್ತು ನಮ್ಮ ಧರ್ಮಕ್ಕೆ ಕಳಂಕ.
ತಪ್ಪು ಮಾಡಿದ್ರೆ
ನೀವು ಮಾಡುವ ಇಂಥ ನೀಚತನದ ಕೃತ್ಯಗಳಿಂದ ಧರ್ಮಕ್ಕೆ ಕೆಟ್ಟ ಹೆಸರು.
ನಿಯತ್ತಾಗಿರು. ಹೌದು.
ಆಳಿಗೊಬ್ಬ ಕಲ್ಲು ಹೊಡೆಯೋದು, ಬರ್ತಾರೆ ನಿಮ್ಮವ್ರು ಹಿಂಗೆ ಮಾಡಿದ್ರು ಅಂತಾರೆ, ನಿಮ್ಮ ಸ್ವಾಮೀಜಿ ಅಂತಾರೆ. ನಿಮ್ಮಂಥ ನೀಚರು ಈ ಭೂಮಿ ಮೇಲೆ ಬದುಕೋದಕ್ಕೆ ಯೋಗ್ಯವಲ್ಲ, ಅರ್ಹರಲ್ಲ ನೀವು, ಅನರ್ಹರು ನೀವು.
ಅರ್ಹರಲ್ಲ. ಹೌದು.
ನುಣ್ಣು ಬುಂಡು ಹೊಡೆಸ್ಕೊಂಬಿಟ್ಟು ಒಂದು ಮಾಲೆ ಹಾಕೊಂಬಿಟ್ಟು ಒಂದು ಕಾವಿ ಹಾಕೊಂಬಿಟ್ಟು ಮೂರು ಪಟ್ಟಿ ಹೊಡ್ಕೊಂಡ್ಬಿಟ್ಟು ಹಿಂಗ ಅನ್ಕೊಂಡು
ನಗೋದ್ ನೋಡಿ. ಅಲ್ಲ, ಅಂತ ಆಸೆಗಳಿದ್ರೆ ಮದುವೆ ಆಗ್ಬೋದಲ್ವಾ?
ಹಾಸ್ಟೆಲ್ ಅಂತ ಮಾಡೋದು ಅಂತ ಆಸೆಗಳಿದ್ರೆ ನಿಮಗೆ ಯಾಕೆ ಬೇಕು ಸ್ವಾಮೀಜಿಗಿರಿ?
ಕಾಮ ಕ್ರೋಧ ಮದ ಮತ್ಸರ ಅಂತ ದೊಡ್ಡದಾಗಿ ಮತ್ತೆ ಬಿಲ್ಡಪ್ಗಳು ಕೊಡೋದು.
ಆ ಏನ್ ಹೇಳ್ತಾರಲ್ಲ, ಅರಿಷಡ್ ವರ್ಗಗಳು ಅಂತ ಹೇಳ್ತಾರಲ್ಲ, ಅವೆಲ್ಲವನ್ನೂ ಕೂಡ ನೀವು ತ್ಯಜಿಸಿ ಬಂದ್ರೆ ಸ್ವಾಮೀಜಿ ಅಥವಾ ಸಂತ,
ಹ್ಮ್ ಹ್ಮ್ ತ್ಯಜಿಸಿ. ಹಾ, ಈ ಕಾಮವನ್ನ ಇಟ್ಕೊಂಡ್ ಬಂದ್ರೆ ಏನು?
ಆಯ್ತಾ?
ಹ್ಮ್
ಮೈ ತುಂಬ ಕಾಮ, ಬಾಯಲ್ಲಿ ಶ್ರೀರಾಮ ಶ್ರೀರಾಮ ಅಂತಂದ್ರೆ ನೀವೆಲ್ಲ ಯಾವ ಸೀಮೆ ಸ್ವಾಮೀಜಿಯಪ್ಪ?
ಹ್ಮ್ ಹೌದು, ನಿಜ ನಿಜ ನಿಜ.
ನಿಮಗೆ ಅಷ್ಟೊಂದು ಆಸೆ ಆಕಾಂಕ್ಷೆಗಳಿತ್ತು ಅಂತಂದ್ರೆ ಮದುವೆ ಆಗ್ರಿ.
ಹೌದು.
ಓ, ಮದುವೆ ಆದ್ರೆ ಬರೀ ಹೆಂಡ್ತಿನ ಮಾತ್ರ ನೋಡ್ಬೇಕಾಗತ್ತೆ ಅಂತ ಹೇಳಿ ಮದುವೆನೂ ಬಿಟ್ಟು ಮಠ ಕಟ್ಟಿದ್ರೆ ಸಿಗದೇ ಇದ್ದಿದ್ದು ಸಿಗುತ್ತೆ ಅಂತ ಆಲೋಚನೆ ನಿಮ್ಗಳದೆಲ್ಲ
ಹ್ಮ್ ಇಂಥವ್ರು ಎಷ್ಟು ಜನ ಇದ್ದಾರೋ ಇನ್ನು.
ಅಲ್ಲ. ಭೂಮಿ ಮೇಲೆ ಇಂಥವ್ರು ಇನ್ನೂ ಎಷ್ಟಿದಾರೋ, ಎಲ್ಲ ಧರ್ಮಗಳಲ್ಲೂ ಇರ್ತಾರೆ ಇಂಥವ್ರು, ಎಲ್ಲ ಕಡೆಯಲ್ಲೂ ಇರ್ತಾರೆ ಇಂಥ ನೀಚ ನಿಕೃಷ್ಟ ಮನಸ್ಥಿತಿಯವರು ಒಂದು ವೇಳೆ ತಪ್ಪು ಮಾಡಿದ್ರೆ,
ಹೌದು. ದ್ರೇ ಎಸ್.
ಯಾಕೆ ಚೈತನ್ಯಾನಂದ ಸ್ವಾಮೀಜಿ ಅಂತ ನಾನು ಹೇಳ್ತಿಲ್ಲ, ಈ ರೀತಿ ಆರೋಪಗಳನ್ನ ಹೊತ್ಕೊಂಡಿರುವಂತ ಚೈತನ್ಯಾನಂದ ಸ್ವಾಮೀಜಿ ನಿಜವಾಗ್ಲೂ ಆರೋಪ ಸತ್ಯನೇ ಆಗಿದ್ರೆ ನೀವು ಈ ಭೂಮಿ ಮೇಲೆ ಅಥವಾ ಯಾವುದಕ್ಕೂ ಕೂಡ ಯೋಗ್ಯತೆ ಇಲ್ಲ.
ಹೇಳ್ತಾರ ಬದುಕೋದಕ್ಕೇನೆ. ಹೌದು,
ಅಥವಾ ಇದೇ ರೀತಿಯಾಗಿರುವಂಥ ಇನ್ನಿತರ ಯಾವುದೇ ಸ್ವಾಮೀಜಿಗಳಿದ್ರೂ ಕೂಡ ನೀವೆಲ್ಲರೂ ಕೂಡ ಈಗಲೇ ಅಯೋಗ್ಯರೇ.
ಅಯೋಗ್ರೆ. ಹೌದು, ಅಯೋಗ್ರೆ.
ಈ ಕ್ಷಣದಿಂದಲೂ ಕೂಡ ನೀವು ಒಂದು ವೇಳೆ ನಿಮ್ಮಂಥವ್ರು ಸಿಕ್ಕಾಕೊಂಡ್ರೆ ಚಚ್ಚಿ ರುಬ್ಬಿ ಬಿಸಾಕ್ಬಿಡ್ಬೇಕು,
ಹೌದು ಹೌದು. ಆಪ್ಷನ್ನೇ ಕೊಡಬಾರ್ದು ಇವ್ರಿಗೆ,
ಆಯ್ತಾ? ಇತ್ತೀಚಿನ ದಿನಗಳಲ್ಲಿ ನಿಮ್ಮಂತ ನಿಜವಾಗ್ಲೂ ಸ್ವಾಮೀಜಿ ಪಟ್ಟವನ್ನ ಸಂತನಾಗಿ ಭಕ್ತಿ ಭಾವದಿಂದ ಅನುಭವಿಸ್ಬೇಕು ಅನ್ಕೊಂಡಿರೋನು ನಿಮ್ಮಂಥವ್ರನ್ನ ನೋಡ್ಬಿಟ್ಟು ಚೇಂಜ್ ಆಗ್ಬೋದೇನೋ.
ಹೊತ್ತಂತವ್ರಿಗೆ. ನಿಜ, ಏನೂ ಇಲ್ಲ.
ನೀವೇನು ಸಂದೇಶ ಕೊಡ್ತಾ ಇದ್ದೀರಿ? ದೆಹಲಿ ಪಟಿಯಾಲ ಹೌಸ್ ಕೋರ್ಟ್ನಿಂದ ಆದೇಶ ಹೊರಬಿದ್ದಿದೆ. ಬಂಧನದ ಭೀತಿ ಇತ್ತು, ಹೈಕೋರ್ಟ್ ಮೆಟ್ಟಿಲೇರಿದ್ರು ಶ್ರೀಗಳು. ಆಮೇಲೆ ಒಂದು ಕತೆ ಹೊಡೆದು ಬರೋದು, ಹಿಂಗೆಲ್ಲ ಆರೋಪಗಳು ಬಂದಡಿಕೆ ಷಡ್ಯಂತ್ರ, ನನ್ನ ಮೇಲೆ ಷಡ್ಯಂತ್ರ ನಡೀತಾ ಇದೆ, ನನ್ನ ವಿರುದ್ಧ ಪಿತೂರಿ ನಡೆದಿದೆ, ಇವೆಲ್ಲವೂ ಕೂಡ ನಮ್ಮ ಮಠದ ಹೆಸರನ್ನು ಹಾಳು ಮಾಡೋದಕ್ಕೆ ಇದರ ಹಿಂದೆ ಮತ್ತೊಂದು ಕಾಣದ ಕೈಗಳ ಶಕ್ತಿ ಇದೆ.
ಇಷ್ಟು ಹಾಳು ಮಾಡೋದಕ್ಕೆ ಕಾಣದ ಕೈಗಳ. ಹೌದು.
ಫಸ್ಟ್ ಇಂಥವ್ರಿಗೆ ಮುಕ್ತಿ ಕೊಟ್ಬಿಡ್ಬೇಕು.
ಹ್ಮ್.